ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ವಾರ್ಷಿಕ ಜಾತ್ರೆಯ ಹಿನ್ನೆಲೆಯಲ್ಲಿ ಪೊಳಲಿ ಚೆಂಡಿನ ಗದ್ದೆಯಲ್ಲಿ ಮೊದಲ ದಿನದ ಚೆಂಡಿನ ಉತ್ಸವ ಆರಂಭಗೊಂಡಿತು. ಪೊಳಲಿ ಚೆಂಡು ಎಂದೇ ಪ್ರಸಿದ್ಧಿ ಪಡೆದುಕೊಂಡಿರುವ ಇಲ್ಲಿನ ಜಾತ್ರೋತ್ಸವದಲ್ಲಿ ಏಪ್ರಿಲ್ ಐದರಂದು ಮೊದಲ ಚೆಂಡು ನಡೆದಿದೆ. ದೇವಸ್ಥಾನದಲ್ಲಿ ಚೆಂಡನ್ನ ಮೆರವಣಿಗೆ ಮೂಲಕ ದೇವಳದ ಗದ್ದೆಗೆ ತಂದು ಪ್ರಾರ್ಥನೆಯ ಮೂಲಕ ಈ ಕೋಡಿ ಚೆಂಡಾಟಕ್ಕೆ ಅನುವು ಮಾಡಿಕೊಡಲಾಗುತ್ತದೆ. ದೇವರ ಜಾತ್ರೆಯಲ್ಲಿ ಇಂತಹ ಒಂದು ಆಚರಣೆ ನಡೆಯುವ ಏಕೈಕ ಕ್ಷೇತ್ರ ಪೊಳಲಿ ರಾಜರಾಜೇಶ್ವರಿ ಕ್ಷೇತ್ರ. ಈ ಚೆಂಡಾಟದ ಬಳಿಕ ಕುಮಾರ ರಥೋತ್ಸವ ನಡೆದಿದೆ. ಒಟ್ಟು ಐದು ಚೆಂಡುಗಳು ನಡೆದ ಬಳಿಕ ಕ್ಷೇತ್ರದಲ್ಲಿ ಏಪ್ರಿಲ್ ಹತ್ತರಂದು ಮಹಾರಥೋತ್ಸವ ನಡೆಯಲಿದೆ. ಪುರಾಣ ಪ್ರಸಿದ್ಧ ಪೊಳಲಿ ರಾಜರಾಜೇಶ್ವರಿ ದೇವಾಲಯದ ವಾರ್ಷಿಕ ಜಾತ್ರಾ ಮಹೋತ್ಸವ ಕರಾವಳಿಯ ವೈಭವದ ಉತ್ಸವ. ಇದು ತಿಂಗಳ ಕಾಲ ಸುದೀರ್ಘ ಜಾತ್ರೆ ವೈಭವ. ದೇಶ ವಿದೇಶಗಳಲ್ಲಿ ಪೊಳಲಿ ಚೆಂಡು ಎಂದೇ ಇದು ಪ್ರತೀತಿ ಹೊಂದಿದೆ.
ರಾಜರಾಜೇಶ್ವರಿಯ ವಿಶೇಷವಾದ ಸಂಭ್ರಮ ಉತ್ಸವ ನಡೀತಾ ಇದೆ. ಅದರಲ್ಲಿ ಇವತ್ತು ಮೊದಲ ಚೆಂಡು, ಪ್ರಥಮ ಚೆಂಡು ಅಂತ ಹೇಳ್ತೀವಿ. ಇನ್ನು ಒಟ್ಟು ಐದು ದಿವಸ ಚೆಂಡಾಟ ಇದೆ. ಚಂಡಮುಂಡರ ಶಿರವನ್ನು ಚೆಂಡಾಡಿದರು ಎಂಬ ಒಂದು ಪ್ರತೀತಿಯೂ ಇದೆ. ಮುಖ್ಯವಾಗಿ ದುಷ್ಟಶಕ್ತಿಗಳನ್ನು ವಿನಾಶ ಮಾಡಿದಂಥ ಒಂದು ನೆನಪಿಗಾಗಿ ಆ ಒಂದು ಚೆಂಡಿನ ಉತ್ಸವ ನಡೀತಾ ಇದೆ. ಇವತ್ತು ಮೊದಲ ಚೆಂಡು. ಈ ಚೆಂಡಿನ ಒಂದು ಉತ್ತರ ಮತ್ತೊಂದು ದಕ್ಷಿಣ ದಿಕ್ಕು, ಆ ಕಡೆಗೆ ಚೆಂಡು ಮುಟ್ಟಬೇಕು. ಬರೇ ಮುಟ್ಟಿದರೆ ಸಾಲದು, ಮುಟ್ಟಿದ ಚೆಂಡನ್ನು ಯಾರು ಮುಟ್ಟಿಸ್ತಾರೆ ಅವರು ಎತ್ತಿ ತಂದು ಚೆಂಡು ಹಾಕುವವರ ಕೈಯಲ್ಲಿ ಕೊಡಬೇಕು. ಅದುವರೆಗೆ ಅದನ್ನು ಕುಟ್ತಾ ಇರ್ತಾರೆ. ಅದು ಇಲ್ಲಿ ಒಂದು ಸಂಪ್ರದಾಯ. ಒಟ್ಟು ಮೂರು ಸಲ ಯಾವ ಬದಿಗಾದರೂ ಆದೀತು, ಮೂರು ಸಲ ಮುಟ್ಟಿಸಿ ತಂದು ಕೊಟ್ಟರೆ ಆವತ್ತಿನ ಚೆಂಡಿನ ಉತ್ಸವ ಮುಗಿಯಿತು ಅಂತ ಲೆಕ್ಕ. ಮತ್ತೆ ಒಳಗೆ ಆ ಗುತ್ತಿನವರು ಇತ್ಯಾದಿ ಎಲ್ಲ ಸೇರಿಕೊಂಡು ಒಳಗೋಗಿ ದೇವರಿಗೆ ಪೂಜೆ ಆಗಿ ದೀವಟಿಗೆಯ ಸಲಾಮು ಅಂತ ಒಂದು ಕಾರ್ಯಕ್ರಮ ಇದೆ, ಉತ್ಸವ ಇದೆ. ಅದೆಲ್ಲ ಆದಂತ ಮತ್ತೆ ರಾತ್ರಿ ಬಲಿ ಉತ್ಸವ. ಇದು ಇವತ್ತು ಪ್ರಥಮ. ನಾಳೆ ಎರಡನೇ ಚೆಂಡು. ನಾಳೆ ಸ್ವಲ್ಪ ಬೇಗ ಇದು ಒಳಗೆ ಹೋದ ಕೂಡಲೇ ಎರಡನೇ ಚೆಂಡಿನ ಬಲಿ ಉತ್ಸವ ಹೊರಡ್ತದೆ.
ಹೇಗೆ ಅವತ್ತು ಎಲ್ಲ ಪಲ್ ಬೇರೆ ಬೇರೆ ರಥೋತ್ಸವ ಎಲ್ಲ ಇದೆ ಸಣ್ಣ ಸಣ್ಣ.
ಆ ಈ ಚೆಂಡಿನ ಉತ್ಸವ ದಿವಸ ಬಲಿ ಹೊರಟ ನಂತರ ಇವತ್ತು ಮೊದಲ ಚೆಂಡಿಗೆ ಕುಮಾರ ರಥೋತ್ಸವ ಅಂತ ಇದೆ.
ಹಾಂ ಹಾಂ ಅಂದರೆ ಚೆಂಡು ಒಳಗೆ ಆಗಿ ನಂತರ ಬಲಿ ಉತ್ಸವ.
ಹೌದು, ಅದು ಒಳಗಾದ ನಂತರ, ಬಲಿ ಒಳಗಾದ ನಂತರ ಪೂಜೆ ಬೇರೆ ಎಲ್ಲ ಕ್ರಮ ಕಾರ್ಯಕ್ರಮಗಳುಂಟು.
ಹಾಂ,
ಅದಾದ ನಂತರ ಬಲಿ ಹೊರಡ್ತದೆ. ಸುಮಾರು ಹತ್ತು ಗಂಟೆ ಒಳಗೆ ಹೊರಡ್ತದೆ.
ಇದು ಚಂಡಮುಂಡರ ಇದು ಅಂತ ಒಂದು ಪ್ರತೀತಿ ಇದೆ,
ಹಾಗೆ ಒಂದು ಕಲ್ಪನೆ ಅಷ್ಟೆ.
ಕಲ್ಪನೆ ಅಷ್ಟೆ.
ನಿಜವಾಗಿ ದುಷ್ಟಶಕ್ತಿಗಳ ನಿರ್ಮೂಲನೆ ಅಂತ.
ನಿರ್ಮೂಲನೆ ಮಾಡಿ.
ಅಂದರೆ ಇಲ್ಲಿ ತುಂಬ ವಿಶೇಷ ಅಲ್ಲ, ಯಾಕಂದರೆ ಒಂದು ತಿಂಗಳ ಜಾತ್ರೆ ಇಲ್ಲಿ ಮಾತ್ರ.
ಒಂದು ತಿಂಗಳ ಜಾತ್ರೆ ಸುಮಾರಾಗಿ ಎಲ್ಲೂ ಇಲ್ಲ. ಸಾಮಾನ್ಯ ಇಪ್ಪತ್ತೇಳರಿಂದ ಆರಂಭಿಸಿದರೆ ಮೂವತ್ತು ದಿವಸದವರೆಗೆ ಜಾತ್ರೆಗಳು ಬರ್ತದೆ.
ಜಾತ್ರೆ ಹೌದು,
ಅದರಲ್ಲಿ ಈ ಸಲ ಒಂದು ಎರಡು ದಿವಸ ಕಡಿಮೆ ಬಂದಿದೆ, ಇಪ್ಪತ್ತೆಂಟಕ್ಕೆ ಮುಕ್ತಾಯ ಆಗಿದೆ.
ಕಮ್ಮಿ. ಹಾಂ, ಹತ್ತನೇ ತಾರೀಕು ರಥೋತ್ಸವ.
ಹತ್ತನೇ ತಾರೀಕು ರಥೋತ್ಸವ, ಹನ್ನೊಂದಕ್ಕೆ ಅವಭೃತ, ಅಲ್ಲಿಗೆ ಮುಗಿಯಿತು ಅಂತ.
ರಥೋತ್ಸವ ಹೌದು. ಐದು ದಿವಸಗಳ ಚೆಂಡು, ಐದು ದಿವಸಗಳ ಚೆಂಡು.
ಐದು ದಿವಸ ಚೆಂಡು, ನಾಳೆ ಎರಡನೇ ಚೆಂಡು, ನಾಳೆ ಹೂವಿನ ತೇರು ಅಂತ ರಥೋತ್ಸವ ಉಂಟು, ನಾಡ್ದು ಮೂರನೇ ಚೆಂಡು ಚಂದ್ರ ಸೂರ್ಯಮಂಡಲ ರಥೋತ್ಸವ ಉಂಟು, ನಾಡ್ದು ನಾಲ್ಕನೇ ಚೆಂಡು ಚಂದ್ರಮಂಡಲ ರಥೋತ್ಸವ, ನಾಡ್ದು ಐದನೇ ಚೆಂಡು ಒಂಬತ್ತನೇ ತಾರೀಕಿಗೆ.
ಹಾಂ, ಮೂರನೇ ಚೆಂಡು.
ಆ ದಿವಸ ಹಾಲು ಪಲ್ಲಕ್ಕಿ ಅಂತ.
ಇದು ಎಷ್ಟೊತ್ತಿಗೆ ಒಳಗೆ ಆಗುತ್ತೆ ಚೆಂಡು?
ಈ ಚೆಂಡು ಮೂರು ಸಲ ಆಚೆ ಈಚೆ ಮುಟ್ಟಬೇಕು, ಅದು ಮುಖ್ಯ.
ಹಾಂ
ವೇಗವೂ ಆದೀತು, ತಡವೂ ಆದೀತು, ಹೇಳಲಿಕ್ಕಾಗಲ್ಲ.
ಹಾಂ, ಲೇಟು ಆಗುತ್ತೆ. ಹಾಂ ಹಾಂ,
ಅದು ಅದನ್ನು ಕುಟ್ಟುವಂಥವರ ಕೈಯಲ್ಲಿ ಉಂಟು.
ಹೌದು
ಅವರು ಬೇಗ ಕುಟ್ಟಿ ತಂದು ಕೊಟ್ಟರೆ ಬೇಗ ಮೂರು ಮುಗೀತದೆ.
ಹೌದೌದು.
ಅವರು ತಡ ಮಾಡಿದರೆ ತಡ ಆಗ್ತದೆ. ಕೆಲವು ಸಲ ಒಂಬತ್ತು ಗಂಟೆವರೆಗೆ ಆದದ್ದು ಉಂಟು, ಎಂಟೂವರೆ ಗಂಟೆಗೆ ಕೊಟ್ಟದ್ದು ಉಂಟು, ಅದಕ್ಕಿಂತ ಮೊದಲಂತೂ ಆಗಿಲ್ಲ.
ಹಾಂ,
ಹಾಗೆ ಐದು ಚೆಂಡಿನ ನಂತರ ಮರುದಿವಸ ಬರುವಂಥದ್ದು ರಥೋತ್ಸವ.
ಹೆಸರು? ರಥೋತ್ಸವ. ಹೆಸರು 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 ಹಾಂ.
ಹಾಂ ತಂದ ಹಾಂ ಹಾಗೆ ಈ ಪೊಳಲಿ ಕ್ಷೇತ್ರದ ಅರ್ಚಕರಲ್ಲಿ ನಾನು ಶ್ರೀ ಅಡಿಗಳು ರಾಮಭಟ್ರು ಅಂತ ನನ್ನ ಹೆಸರು. ನಾನು ಪೂಜೆ ರಥೋತ್ಸವ ಸಮಯದಲ್ಲಿ ಈ ದೇವಸ್ಥಾನದೊಳಗೆ ಪೂಜೆ ಕೆಲಸದಲ್ಲಿ ನಾನು ಇದ್ದೇನೆ. ಹಾಗೆ ಈ ಒಂದು ಸಂದರ್ಭದಲ್ಲಿ ಈ ಒಂದು ಅವಕಾಶ ಸಿಕ್ಕಿದೆ, ನಿಮಗೆಲ್ಲ ಹೇಳಿದ್ದೇನೆ. ಎಲ್ಲ ಲೋಕ ಸಮಸ್ತ ಸುಖಿನೋ ಭವಂತು. ದೇವರ ಅನುಗ್ರಹ, ದೇವರ ವೈಭವ ನೋಡುವಂಥ ಭಾಗ್ಯ ಎಲ್ಲರಿಗೂ ಬರಲಿ. ದೇವರ ದಿವ್ಯ ದರ್ಶನ ಮಾಡುವಂಥ ಆ ಪುಣ್ಯ ಕಾರ್ಯ ನಿಮಗೆ ಲಭಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭಾಶಯಗಳನ್ನು ಹಾರೈಸ್ತಾ ಮೊದಲ ಚೆಂಡಿನ ಶುಭಾಶಯ.